ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ನಾಗರಮುನ್ನೋಳಿ ಎಂಬ ಗ್ರಾಮದಲ್ಲಿ ಎಣ್ಣೆ ಬೀಜ ಬೆಳೆಗಾರರ ಸಹಕಾರಿ ಸಂಘ ನಿಯಮಿತ ನಾಗರಮುನ್ನೋಳಿ ರಿಜಿಸ್ಟರ್ ನಂಬರ್ AR 11 RSR AOG 24485 9798 ದಿನಾಂಕ 26-11-1997ರ ನ್ಯಾಯಬೆಲೆ ಅಂಗಡಿಯವರು ಹಾಗೂ 2558 ಸಿದ್ದೇಶ್ವರ ಕುರಿ ಸಂಘ ಸೊಸೈಟಿ ನಾಗರಮುನ್ನೋಳಿ ಸಂಖ್ಯೆಯ ನ್ಯಾಯಬೆಲೆ ಅಂಗಡಿಯವರು ಮತ್ತೆ ಅಕ್ಕಿ ಕಳ್ಳತನಕ್ಕೆ ಮುಂದಾಗಿದ್ದಾರೆ. ಪಡಿತರ ಚೀಟಿದಾರರ ಕಣ್ಣು ಮುಂದೆಯೇ ಮೆಷಿನ್ಗಳಲ್ಲಿ ವ್ಯತ್ಯಾಸ ಮಾಡಿ 1 ಕೆಜಿಯಿಂದ 1.5 ಕೆಜಿ ಹಾಗೂ ಅರ್ಧ ಕೆಜಿ ಅಕ್ಕಿ ಕಾಟಾದಲ್ಲಿ ಹೊಡೆಯುತ್ತಿರುವ ಈ ನ್ಯಾಯಬೆಲೆ ಅಂಗಡಿಯವರು 1 ಕೆಜಿ ಅಕ್ಕಿ ಕಡಿಮೆ ಕೊಡುವುದಲ್ಲದೆ ಜನರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ. ಈ ನ್ಯಾಯಬೆಲೆ ಅಂಗಡಿಯವರು ಅಂಗಡಿಯಿಂದ ಅಧಿಕಾರಿಗಳಿಗೆ ಎಷ್ಟು ಹೋಗ್ತದೆ ಪಾಲು? ಅಧಿಕಾರಿಗಳು ಲಂಚವೆಂಬ ಸಾಮ್ರಾಜ್ಯದಲ್ಲಿ ಮುಳುಗಿದ್ದಾರಾ ಹೇಗೆ? ಜನರಿಗೆ ಮೋಸ ಮಾಡುವುದೇ ಇವರ ಉದ್ದೇಶವ? ಏನು ಅನಿಸ್ತಿದೆ? ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ ನೋಡೋಣ. ಜನರಿಗೆ ನ್ಯಾಯ ಕೊಡಿ ಸರ್, ಅನ್ಯಾಯ ಮಾಡಬೇಡಿ.
ಇದು ಕಮ್ಮಿ ಕೊಡತ್ತ ರೇಷನ್ ನಿಮಗೆ ಗೊತ್ತಿಲ್ಲ?
ದಯವಿಟ್ಟು ಹಸಿಮುಕ್ತ ಕರ್ನಾಟಕ ಮಾಡಿ ಸರ್.
ಕಮ್ಮಿ ಕೊಡ್ತಾರೆ ರೇಷನ್ ಯಾಕೆ ನೀವು ಕೇಳಲ್ಲ ಅವ್ರಿಗೆ ರೀ?
ನಾವು ಚೀಲ ತಂದಿರ್ತೇವೆ ನಮ್ಗೆ.
ಕೊಡ್ಬೇಕಲ್ರಿ
ಹಾಂ
ಹಾಂ ಸರ್, ಕೆಲಸ ಅದ ರೀ, ಸೆಕ್ರೆಟ್ರಿ ಬೇರೆ ಅದ ರೀ.
ಚೀಲ ಇರ್ತಾರೆ ರೀ, ಅಲ್ಲಿ
ಹಾಂ
ಆಯ್ತು ಆಯ್ತು, ಕಮ್ಮಿ ಕೊಡ್ಬೇಕು,
ತೊಗೊಂಡು.
ಹಾಂ ಹಾಂ.
ಕೊಡ್ಬಾರ್ದ್ರಿ.
ಆಯ್ತು ಆಯ್ತು, ಕಮ್ಮಿ ಕೊಡು.
ಏನು ಸರ್ ಈಗ ಹೇಳ್ರಿ ನನಗೆ, ಈ ಕಮ್ಮಿ ಯಾಕೆ ಕೊಡತ್ತೀರಿ?
ಕಮ್ಮಿ ಯಾಕೆ ಕೊಡಾಕ್ತದ?
ಅಂದ್ರೆ ಸರ್, ನಾವು ಸೆಕ್ರೆಟ್ರಿ ಕೆಲಸ ರೀ ಸರ್.
I ಕೆಲ್ಸಕ್ಕಿದ್ದು ಹೇಳ್ರಿ, ನಿಮಗೆ ಯಾರು ಕಮ್ಮಿ ಕೊಡಂದಾರ?
ಚೀಲ 5 ಕೆಜಿ ಬರೋದಿಲ್ಲ ಆತರ ಸರ್.
ಇಲ್ಲ, ಸೆಕ್ರೆಟರಿ ಕಮ್ಮಿ ಕೊಡ್ತಾರೆ.
ಪ್ರಭಾಕರ್ ನಾಯಕ್.
ಆಯ್ತು ಆಯ್ತು ಆಯ್ತು.
ಅವ್ರು ಕಮ್ಮಿ ಕೊಡ್ತಾರೇನ್ರಿ?
ಹಾಂ ರೀ.
ಹಾಂ ರೀ ಸರ್, ಕೊಡತ್ತಾರ ಕಮ್ಮಿ ರೀ ಪ್ರಭಾಕರ್ ನಾಯಕ್.
ಜೋರಸ್ಲೇ ರೀ. ಇದು ಫುಡ್ ಇನ್ಸ್ಪೆಕ್ಟರ್ ಹೇಳ್ಯಾರ ನಿಮ್ಗೆ ಕಮ್ಮಿ ಕೊಡತ್ತೇಳಿ?
ಏ ಹೇಳ್ರಿ ಹೇಳ್ರಿ
ಇಲ್ಲ ಇಲ್ಲ, ಅವ್ರೇನು ಹೇಳಿಲ್ಲ.
ಅವ್ರು ಹೇಳಿಲ್ಲ.
ಅವ್ರೇನು ಹೇಳಿಲ್ಲ.
ಆದ್ರೆ ಇವ್ರು ನಿಮ್ಮ ಸೆಕ್ರೆಟರಿ ಕಮ್ಮಿ ಕೊಡತ್ ಹೇಳ್ಯಾರ. ಈ ಕಡೆ ನೋಡ್ರಣ್ಣ, ನನ್ನ ಕಡೆ ಸೆಕ್ರೆಟರಿ ಕಮ್ಮಿ ಕೊಡಂದಾರ.
ಸೆಕ್ರೆಟರಿ
ಹಾಂ, ಎಷ್ಟು ಕಮ್ಮಿ ಕೊಡಂದಾರ?
ಒಂದು ಅರ್ಧ ಕೆಜಿ.
ಹಾಂ, ಇದು ಎಷ್ಟು ಕೆಜಿ ಕಮ್ಮಿ ಅದ ಈಗ?
1 ಕೆಜಿ ಇದೆ ರೀ.
ಹಾಂ,
ಇದೆಷ್ಟು ಕೆಜಿ ಕಮ್ಮಿ ಅದ?
1 ಕೆಜಿ 100 ಗ್ರಾಮ್ ಕಡಿಮೆ ಅದ.
ಪಾಪ ಅವ್ರು ಬಡ್ರದ್ದು ಯಾಕೆ ಹೊಡಿತಾರೆ ಅಂತ ನನಗೆ ಐತಿ.
1 ಕೆಜಿದ 100 ಗ್ರಾಮ, ಒಂದು 60 ಗ್ರಾಮ್ ಇದು ತೆಗೆದ್ರ ಮೇಲೆ ಒಂದು 100 ಗ್ರಾಮ್ ಆಗಿಂದ ಕಮ್ಮಿ.
ಯಾಕೆ ಕಮ್ಮಿ ಕೊಡ್ಲಾಕತ್ತೀರಿ?
ಹ್ಞೂ ಹ್ಞೂ ನಿಮ್ಮ ಹೆಸರು ಏನ್ರಿ ಅಣ್ಣ?
ರೀಸನ್ ಹೇಳ್ರಿ.
ನಮ್ಮ ಮೀರಾ ಸಾಬ್ ರೀ.
ಹಾಂ, ಮೀರಾ ಸಾಬ್ ಸಣ್ಣದಿ.
ಮೀರಾ ಸಾಬ್ ಸನ್ನಿಧಿ. ಸನ್ನಿಧಿ. ಹಾಂ ರೀ.
ಯಾವ್ರಿ?
ಯಾವ ಊರು ಐತ್ರಿ ಇದು?
ಇದೆ ಸರ್, ಇದು.
ಊರ ಹೆಸರು ಹೇಳ್ರಲ್ಲ. ಇದು ಇದೇ ಊರಂದ್ರೆ ಎಂತಲೇ?
ನಾಗರಮುನ್ನೋಳಿ, ನಾಗರಮುನ್ನೋಳಿ.
ನಾಗರಮೂಲ. ತಾಲೂಕು ಯಾವ ಬತ್ರಿ?
ಚಿಕ್ಕೋಡಿ.
ಜಿಲ್ಲಾ?
ಬೆಳಗಾವಿ.
ಜಿಲ್ಲಾ ಬೆಳಗಾವಿ ಬತ್ತು. ಎಲ್ಲ
ಫುಡ್ ಇನ್ಸ್ಪೆಕ್ಟರ್ ಏನು ಕಮ್ಮಿ ಕೊಡ್ತಾರೇನ್ರಿ?
ಹಾಂ ರೀ ಸರ್.
Food sir ಹೇಳಿ
ಇಲ್ಲ ಇಲ್ಲ, ಅವ್ರೇನು ಹೇಳಿಲ್ಲ ಸರ್.
ಅವ್ರು ಹೇಳಿಲ್ಲ. ಆದ್ರೆ ನೀವೇ ಸೆಕ್ರೆಟ್ರಿ ಕೊಡು ಅಂದಾರ ಕಮ್ಮಿ.
ಅವ್ರೇನು ಹೇಳಿಲ್ಲ. ಹಾಂ ರೀ.
ಯಾರು ಕೊಡು ಅಂದಾರ ಸೆಕ್ರೆಟ್ರಿ?
ಪ್ರಭಾಕರ್ ನಾಯಕ್ ರೀ ಸರ್.
ಅಡ್ಡ ಹೆಸರೇನು ಅವ್ರದ್ದು?
ನಾಯಕ್ ರೀ.
ನಾಯಕ್. ಅವ್ರ ಹೆಸರ ನಾಯಕ್.
ಪ್ರಭಾಕರ್ ನಾಯಕ್. ಹಾಂ ಸರ್.
ಊರ ನಾಗರಮುನ್ನೋಳಿ.
ನಾಗರಮುನ್ನೋಳಿ ಸರ್.
ಇಲ್ಲಿ ಅವ್ರು ಅದಾರ ಲೋಕಲ್ ಅವ್ರು?
ಇಲ್ಲ ಇಲ್ಲ ರೀ.
ಹಾಂ ಹಾಂ ಹಾಂ, ಓಕೆ.
ಅವ್ರ ಮಾತಾಡ್ತೀನಿ, ಮಾತಾಡೋಣ ಮಾತಾಡೋಣ ಅವ್ರಿಗೆ.
ಅವರೇ ಕಮ್ಮಿ ಕೊಡು ಅಂತ ಹೇಳ್ತಾರೆ ನೋಡ್ರಿ, ನೋಡ್ಬೋದು ನೀವು ಲೈವ್ ಆಗಿ ಸರ. ಇದು
ಸರ್, ನಿಮ್ಗೆ ಗೊತ್ತಿಲ್ರಿ ಇದು 1 ಕೆಜಿ ಕಮ್ಮಿ ಕೊಟ್ಟಿದ್ದು ಸರ್. ಅವ್ರು ಉಲ್ಟಾ ನಿಮ್ಗೆ ಕಮ್ಮಿ ಕೊಡಾಕತ್ತಾರ ಅವ್ರು.
ಅವರು ನಿಮ್ಗೆ ಕಮ್ಮಿ ಕೊಡತ್ತಾರೆ.
ಹ್ಞೂ, ಅಂದ್ರೆ ನಾವು ಚೀಲ ಕಾರ್ಡ್ ಎಷ್ಟು ಅದಾವ?
ಹಾಂ,
ಅಲ್ಲ, ನಿಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಗೊತ್ತಿಲ್ಲ ರೀ.
ನಿಮ್ಗೆ ಗೊತ್ತೇ ಇರಲ್ಲ, ನೀವು ಕೇಳೋದೂ ಇಲ್ಲ ಅವ್ರಿಗೆ.
ಕೊಡ್ಬೇಕಲ್ರಿ.
ಕೇಳ್ತೀರೇನು?
ಇಲ್ಲ ರೀ, ನಾವೇನು
ಸರ್ವೆ ಮಾಡಕ್ಕೆ ಕೊಡ್ಬೇಕಲ್ಲ ಸರ್.
ಎಟ್ ಹಾಕ್ತಾರ ಅಟ್ ಹೋಗ್ಬಿಡ್ತೀರಿ. ಹಾಂ, ಈಗ
ನಮ್ಗೆ ಗೊತ್ತಿಲ್ಲ ರೀ ಸರ್.
ಏನೋ ಹೊಸದಾಗಿ.
ಒಂದು ನಿಮಿಷ ಅಣ್ಣ, ಈ
ಹೊಸ
ಹಾಂ ಸರ್.
ಕಮ್ಮಿ ಅದಲ್ರಿ, 20 ಕೆಜಿ 20 ಕೆಜಿ ಆಗ್ಬೇಕಿಲ್ಲ ಇದು
ಕಡಿಮೆ ಐತಿ.
ಸರ್,
20 ಅಂದ್ರೆ ನಮ್ಗೆ ಅವ್ರು 20 ಅಂತ ಚೀಲ ಅಂತ.
ಓಕೆ ಓಕೆ.
ಹೇಳ್ತಾರೆ ಅವ್ರು ನಿಮ್ಗೆ ಕಮ್ಮಿ ಕೊಡ್ತಿದ್ದು. ಇದು ನಿಮ್ಗೆ ಗೊತ್ತಿರೋದಿಲ್ಲ ವಿಷಯ, ಗೊತ್ತು ಕಮ್ಮಿ ಕೊಡೋದು.
ನಿಮಗೆ ಏನು ಗೊತ್ತಿಲ್ಲ ಸರ್.
ಹಾಂ, ಗೊತ್ತಿರಲ್ಲ ನಿಮಗೇನು, ನೀವು ನೋಡೋದು ಇಲ್ಲ. ನೀವು ಸಾಲಿ ಕಲ್ತಿರಲ್ಲಣ್ಣ?
ಅಲ್ಲಿ ಕಲ್ತೀವಿ ರೀ ಅಂದ್ರೆ ನಾವು ಚೀಲದಾಗ ಹಾಕ್ತಾರಂತಾರು. ನಮಗೇನು ನಾವೇನು ಹಚ್ಚ ರೇಷನ್ ಯಾಕೆ ಬರಲ್ಲ, ನಮ್ಮ ಮನ್ಯಾನವ್ರು ಬರ್ತಾರೆ ರೀ.
ಗೊತ್ತಾಗಲ್ಲ. ಆಯ್ತು,
ಹಾಂ, ನಿಮ್ಮ ಹೆಸರೇನ್ರಿ ಅಣ್ಣ?
ಚಿದಾನಂದ ಕುಂಬಾರ್.
ಚಂದನ್ ಕುಮಾರ್. ಓಕೆ.
2-3 ತಿಂಗಳು ಆಯ್ತು ಸರ್.
ಹಾಕ್ರಿ ಹಾಕಿ.
ನೋಡ್ರಿ, ಈಗ ರೇಷನ್ ಕಮ್ಮಿ ಅದ, ಈಗ ಹಾಕ್ತಾರೆ. ಹಾಕೋಣ ರೇಷನ್ ಕೊಟ್ಟವ್ರಿಗೆ. ರೇಷನ್ ಇದು ಹಾಕ್ತಾಣ, ನೀ ಹಾಕ್ತೆ
ಹಾಂ,
ಹೌದು, ಕೆಲಸ
ಕೆಲಸ ಸರ್.
ಕೆಲಸದ.
ಈಗ ಹಾಕ್ತಾ ಇದಾರೆ ನೋಡ್ರಿ ಸಾಹೇಬ್ರು.
ನೋಡ್ರಿ, ಇವರೇ ಹಾಕೋರಿಗೆ ರೇಷನ್
ಈಗ 20 ಕೆಜಿ ಮಾಡ್ಲತ್ತಾರ ಇವ್ರು. ಇವ್ರು ಹಾಕ್ಲತ್ತಾರ ಸಾಹೇಬ್ರು.
ಸರಿಯಾಗಿ ಕೊಡ್ಬೇಕಲ್ಲ.
ನೋಡ್ಬೋದು ನೀವು. ಇದೆ ಈ ರೇಷನ್ 20 ಮ್ಯಾಗಿಂದ 60 ಗ್ರಾಮ್ ಹಾಕ್ರಿ.
ಈಗ 20 ಕೆಜಿ ಹಾಕಿರಲ್ಲ ಸಾಹೇಬ್ರ, ಯಾಕೆ 1 ಕೆಜಿ ಕಮ್ಮಿ ಕೊಟ್ಟಿದ್ರಲ್ಲ,
60 ಗ್ರಾಮ್ ಇರ್ತದೆ ಚೀಲಿದು ಮಿನಿಮಮ್.
ಈಗ ಹಾಕಿದ್ರು ನೋಡ್ರಿ.
ಒಂದು ಚೀಲ 60 ಗ್ರಾಮ್ ಇರ್ಬೋದು.
ಹಾಂ, ಬಿಡ್ರಿ
ಓಕೆ. ಹ್ಞೂ ನೋಡ್ರಿ, ಈಗ ಸದ್ಯಕ್ಕೆ ಹಾಕೋರು ರೇಷನ್. ಇದು ನಾಗರಮುನ್ನೋಳಿ ನೋಡ್ರಿ, ನ್ಯಾಯಬೆಲೆ ಅಂಗಡಿ.
ಸಾಹೇಬ್ರ. ಈಗ ಅಂತ ನೋಡ್ರಲ್ಲ, ಹಾಕಿರ್ಲಿ ಮುಂದೆ.
ಹ್ಞೂ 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 ಕೊಡಿ ಹಾಕ್ಯಾರ ಸರ್.
ಹಾಂ, ಕಮ್ಮಿ ಕೊಟ್ಟಿದ್ರಲ್ಲ, ಈಗ ಹಾಕಿದ್ರಲ್ರಿ. ಮತ್ತೆ ಈಗ
ಎಷ್ಟು ಹಾಕ್ಯಾರಣ್ಣ?
ಈಗ 20 ಕೆಜಿ 160 ಗ್ರಾಮ್.
ಹಾಂ, 60 ಗ್ರಾಮ್ ಇರ್ತದ ಚೀಲ, ಒಂದು 60 ಗ್ರಾಮ್ ಇರ್ತದ.
ಚೀಲ ಹ್ಞೂ ರೀ.
1 ಕೆಜಿ 100 ಗ್ರಾಮ್ ಕಮ್ಮಿ ಹಾಕಿದ್ರು ಅವರು.
ಹ್ಞೂ ಹಾಕಿದ್ರು.
1 ಕೆಜಿ ಕಮ್ಮಿ ಹಾಕಿದ್ರಲ್ರಿ? ಎಷ್ಟು ಕಮ್ಮಿ ಹಾಕಿದ್ರಿ?
1 ಕೆಜಿ.
ಕಮ್ಮಿ ಹಾಕ್ಯಾರಲ್ರಿ?
ಹ್ಞೂ 1 ಕೆಜಿ ಕಡಿಮೆ
ಹೇಳಿ ಜೋರಸ್ಲೆ ಹೇಳ್ರಿ. ಕಮ್ಮಿ ಇತ್ತಲ್ರಿ?
ಈಗ ಹಾಕ್ಸಿರಲ್ರಿ?
ಹಾಕ್ಸ್ಯಾರ.
ಓಕೆ, ಇರ್ಲಿ, ತೊಗೊಂಡು.
ಹಾಕೋರು ನೀವೆಲ್ಲ. ಅಣ್ಣ, ನಿಮ್ಮ ಹೆಸ್ರೇನು ರೀ?
ಶ್ರೀಶೈಲ್ ನಾಗರಾಳಿ.
ಶ್ರೀಶೈಲ್.
ನಾಗರಾಳಿ.
ನಿಮ್ಮ ಹೆಸರು ಏನು?
ಮಾತಾಡಿ ಮಾತಾಡ್ರಿ, ಮಾಡ್ರಿ.
ಶ್ರೀಶೈಲ್ ನಾಗರಾಳೆ. ಊರ ಊರು ಹೇಳ್ರಿ.
ಇದು
ನೀವು ಒಂದು ರೇಷನ್ ಬಂದ್ ಮಾಡತ್ತಾರ
ನಾಗರ
ಇದೇ ಊರಂದ್ರೆ ಅಲ್ಲ ಅದು.
ಕೊಡ್ರಿ, ಸರಿಯಾಗಿ ಕೊಡ್ರಿ.
ಆಯ್ತು
ಸರಿಯಾಗಿ ಕೊಡ್ರಿ ಅಷ್ಟೇ
ಊರು ಯಾವುದು?
ಆಯ್ತು.
ನಮ್ದು.
ನಾಗರಮಳೆ.
ನಾಗರಮುನ್ನೋಳಿ. ತಾಲೂಕ, ಜಿಲ್ಲಾ ಬೆಳಗಾವಿ.
ಇಲ್ರಿ, ನಾವ್ ಹೇಳ್ತೇವ್ರಿ, ಬಡವ್ರಿಗೆ ಸರಿಯಾಗಿ ಕೊಡ್ರಿಲ್ಲ.
ಬಡ್ರ ಪಾಪ ಅವ್ರದ್ದು ಯಾಕೆ
ಇದು 1 ಕೆಜಿ ಕಮ್ಮಿ ಕೊಟ್ಟಿದ್ರಲ್ಲ?
ಹ್ಞೂ.
ಇಲ್ಲ, 1 ಕೆಜಿ ಕಮ್ಮಿ ಕೊಟ್ಟಿದ್ರಲ್ಲ ನೀವು?
ಹಾಂ.
ಹಾಂ, ನೀವು ನೋಡಿರಲ್ಲ,
ಸಬ ಸಬ ಭಾಳ
ಹಾಂ ರೀ.
ನೀವೇ ಕಮ್ಮಿ ಹಾಕಿದ್ರಲ್ಲ, ಈಗ ಹಾಕಿರಲ್ಲ ಬರೋಬ್ಬರಿ ಅವ್ರಿಗೆ.
ಹಾಂ ರೀ.
ಇಲ್ಲ ಬಿಡ್ರಿ, ಕಮ್ಮಿ
ಹಾಂ ರೀ.
ಹಾಂ ಹಾಂ
ತಗೊಳಂಗಿಲ್ಲ. ನಿಮ್ಮ ಮಾಲ್ ಬಂದಿರ್ತದ ಆಲ್ರೆಡಿ.
ಹಾಕಿರಲ್ಲ ಈಗ ರೀ.
ಹಾಂ, 1 ಕೆಜಿ ಕಡಿಮೆ ಕೊಡೋದು ತಪ್ಪೋ ಕರೆಕ್ಟೋ?
ಹಾ, ಇದು ಇವರಿಗೆ ಅವಶ್ಯಕತೆ ಇಲ್ಲ. ಏನ್ ಹೇಳ್ರಿ, ನಿಮ್ಮ ಮಾಲ್ ಬಂದಿರ್ತದೆ, ನೀವು ತೊಗೊಂಡ್ ಹೋಗ್ಬೇಕು ಅಷ್ಟೇ.
ತಪ್ಪ ಕರೆ ಅವೆಲ್ಲ ಚೀಲ ಅಲ್ಲಿ ಹರಿದು
ಒಂದು ನಿಮಿಷ ರೀ.
ಇವ್ರು ನಿಮ್ಮ ಮಾಲ್ ಹೋಗಿ ಬೇರೆ ಕಡೆ ಮಾರ್ಬಿಡ್ತಾರೆ.
ಮಾಡ್ರಿ.
1 ಕೆಜಿ ಕಡಿಮೆ ಕೊಡೋದು ತಪ್ಪೋ ಕರೆಕ್ಟೋ?
ತಪ್ಪರ್ಲ ರೀ.
ತಪ್ಪಲ್ರಿ.
ಹಾಂ.
ಎಷ್ಟಾವ್ರಿ ರೇಷನ್ ಕಾರ್ಡ್ ರೀ?
500 500 ಅದಾವ.
ಎಷ್ಟಾವ್ರಿ? 500 ರೇಷನ್ ಕಾರ್ಡ. BPL
BPL 470 ಅದಾವ ರೀ.
ಅಂಥದ್ದೇ
ಅಂತದೆ
ಅಂತಿದೆ 25 ಅದಾವ.
25. ಅವು ಎಷ್ಟು ಕೆಜಿ ಕೊಡ್ತೀರಿ ಅಂಥದ್ದೇ?
35 ಕೆಜಿ.
ಎಷ್ಟು ಕಟ್ ಮಾಡ್ತೀರಿ ಅದ್ರಾಗ?
ಇಲ್ಲ ಸರ್, ಎಷ್ಟು?
ಹಂಗೆ ಹಂಗೆ ರೀ, ಇದಕ್ಕೆ 1 ಕೆಜಿ ಕಮ್ಮಿ ಮಾಡ್ತಾರೆ ಅಂಥದಾಗ ಬಿಡ್ತೀರಿ.
ಸಾಧ್ಯನೇ.
5 ಕೆಜಿ ಕಟ್ ಮಾಡಾರ ನೀವು ಒಂದು 30 ಕೆಜಿ ಕೊಡ್ಬೋದಾ?
ಇಲ್ಲ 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 ಸರ್.
ಎಷ್ಟು
ಅಂತಿದ ಕಾರ್ಡ್ ಪ್ರತಿ ಎಷ್ಟು ಕಾರ್ಡ್ ಅದಾವ ಅಷ್ಟು.
ಹಾಂ, ಎಷ್ಟು ಕೊಡ್ತೀರಿ?
ಎಷ್ಟು ಕೊಡ್ತೀರಿ ಕರೆಕ್ಟ್ ಹೇಳ್ರಿ, ಮನಸ್ಸಾಕ್ಷಿಗೆ.
ಏನು ಕಟ್?
ಇಲ್ಲ ಇಲ್ಲ, 34, 35 ಕೆಜಿ ಕೊಡ್ತಾರೆ ಅವ್ರು.
34 34 ಕೊಡ್ತೀರಲ್ಲ?
ಹಾಂ ರೀ, ಹಾಂ ರೀ ಸರ್.
ಹಾಂ, 1 ಕೆಜಿ ಕಮ್ಮಿ ಮಾಡಿ.
ಹಾಂ,
ಇಲ್ಲ, ಇದಕ್ಕೆ 20 ಕೆಜಿಗೆ 1 ಕೆಜಿ ಕಟ್ ಮಾಡಿರಿ, ಅದಕ್ಕೆ ಎಷ್ಟು ಕಟ್ ಮಾಡ್ಬೋದು?
ಇಲ್ಲ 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 ಸರ್, ಆಲ್ಮೋಸ್ಟ್ ಯಾರು.
ಅಲ್ಲ, 1 ಕೆಜಿ ಕಮ್ಮಿ ಮಾಡ್ತಿರಲ್ಲ ಅದು ಹೇಳ್ರಲ್ಲ, ಸಾಕು.
ಹಾಂ ರೀ ಸರ್, 1 ಕೆಜಿ ಆಲ್ಮೋಸ್ಟ್ ಒಂದು.
ನಾವು ನಂಬರ್ ಕೊಡಂಗ್ರಿ, ಆಮೇಲೆ ಮಾತಾಡಲಿ.
ಆಯ್ತು ಆಯ್ತು ಸರ್.
ಇದು ನೋಡ್ರಿ ನ್ಯಾಯಬೆಲೆ ಅಂಗಡಿ ಹೆಸರು ಮತ್ತು ನಂಬರ್ ಎಷ್ಟದ ರೀ? 239.